ಶೋ ಬ್ರೀಡ್ ಆಗಿರೋದ್ರಿಂದ ಇದರ ಮರಿಗಳು ಸುಮಾರು ಹದಿನೈದರಿಂದ ಮೂವತ್ತು ಸಾವಿರ ತನಕ ಹೋಗ್ತವೆ ಹುಟ್ಟಿದ ಮರಿ. ಹಾಂ ಹೌದು, ಹೈದರಾಬಾದಿ. ಇದು ಹದಿನೆಂಟು ದಿನದ ಮರಿ ಇದು ಸರ್. ಇದು ಈಗ ಬಂದು ನಮಗೆ ಒಂಬತ್ತುವರೆ ಕೆ ಜಿ ಇದೆ. ನಮ್ಗೆ ಒಳ್ಳೆ ಪ್ರೋಟೀನು ಮತ್ತು ವಿಟಮಿನ್ ಸಿ ಇರೋ ಅಂತ ಮೇವು ಕೊಡಬೇಕು. ಆವಾಗ ಮಾತ್ರ ನಮಗೆ ಲಾಭದಾಯಕವಾಗಿರುತ್ತೆ ಈ ಕುರಿ ಮತ್ತು ಮೇಕೆ ಸಾಕಾಣಿಕೆಯಲ್ಲಿ. ಇದು ಬರೀ ಒಂದೂವರೆ ತಿಂಗಳ ಮರಿ ಇದು. ಅದರ ತಾಯಿ ಅದು ಹದಿನೇಳು ಕೆ ಜಿ ಇದೆ ಸರ್. ಈಗ ತಾಯಿಗೆ ಬಂದು ಎರಡು ವರ್ಷ ಆಗಿದೆ. ಅಲ್ಲ, ನಾವು ತೀರಾ ಕಡಿಮೆ ಪ್ರಮಾಣದಲ್ಲಿ ಸೈಲೇಜ್ ಬಳಸೋದ್ರಿಂದ ನಮಗೆಲ್ಲ ಒಂದು ವರ್ಷಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಟನ್ ಬೇಕಾಗುತ್ತೆ. ಫಸ್ಟೆಲ್ಲ ಏನು ಬರೀ ಸೈಲೇಜ್ ಕೊಟ್ಟರೆ ತುಂಬ ಒಳ್ಳೆಯದು, ಅದರಿಂದ ಉತ್ತಮವಾದ ಬೆಳವಣಿಗೆ ಬರುತ್ತೆ ಅಂತ ಹೇಳ್ತಿದ್ರು. ಇದನ್ನು ರಿಸರ್ಚ್ ಮಾಡಿ ರಿಸರ್ಚ್ ಮಾಡಿ ಈಗ ಹೇಳ್ತಾ ಇದ್ದಾರೆ, ಇದನ್ನು ಕೊಡೋದ್ರಿಂದ ಅಂಥ ಬೆಳವಣಿಗೆ ಆಗಲ್ಲ, ಸೈಲೇಜ್ ಉಪಯೋಗಿಸೋದ್ರಿಂದ ಉಪಯೋಗಿಸೋದ್ರಿಂದ ರೈತರಿಗೆ ಲಾಭ ಇಲ್ಲ ಅಂತೇಳಿ ಈಗ ಗೊತ್ತಾಗ್ತಾ ಇದೆ. ತೀರಾ ನಾವು ಇದನ್ನು ಬರೀ ಒಂದನ್ನೇ ಉಪಯೋಗಿಸಿದ್ರೆ ಏನೂ ಪ್ರಯೋಜನ ಇರಲ್ಲ. ಈಗ ನಾವು ಬರೀ ಟೆನ್ ಪರ್ಸೆಂಟ್ ಮಾತ್ರ ಕೊಡ್ತಾ ಇದ್ದೀವಿ. ಎಂಜೈಮ್ಸು ಮತ್ತು ವಿಟಮಿನ್ಸು, ಪ್ರೋಬಯೋಟಿಕ್ಸು ಇವನ್ನೆಲ್ಲ ಹಾಕಿ ನಾವೇ ಮಿಕ್ಸ್ ಮಾಡಿಕೊಂಡು ನಾವೇ ಇಟ್ಕೊಂಡಿರ್ತೀವಿ. ಪ್ರತಿದಿನ ಅನಿಮಲ್ಸ್ಗೆ ಇಷ್ಟು ಗ್ರಾಮು ಅಂತ ಹೇಳ್ಬಿಟ್ಟು ಪ್ರತಿ ಅನಿಮಲ್ಗೆ ಡಿವೈಡ್ ಮಾಡಿ ಕೊಡ್ತೀವಿ. ಮೇಕೆಗಳಲ್ಲಿ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಪ್ರತಿ ತಿಂಗಳಲ್ಲಿ ಒಂದು ವಾರ ಈಸ್ಟನ್ನು ಕೊಡ್ತೀವಿ. ಫಾರ್ಮಲ್ಲಿ ಒಂದೇ ಒಂದನ್ನು ಮಾತ್ರ ಇಟ್ಕೊಂಡಿದ್ದೀವಿ, ಶಿರೋಹಿ. ಏನಕ್ಕೋಸ್ಕರ ಇಟ್ಕೊಂಡಿದ್ದೀವಿ ಅಂತಂದರೆ ಅದರ ಪರ್ಫಾರ್ಮೆನ್ಸ್ ನೋಡೋಣ ಅಂತೇಳಿ ತೊಗೊಂಬಂದಿದ್ದು. ಯಾಕೆಂದರೆ ಇದು ಒಂದೇ ಸಿಂಗಲ್ ಕಿಡ್ ಹಾಕೋದು, ನೂರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟು ಸಿಂಗಲ್ ಕಿಡ್ ಆಗ್ತದೆ. ಬಟ್ ಗ್ರೋತ್ ವೈಸು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಆದರೆ ಒಂದೇ ಕಿಡ್ ಹಾಕೋದ್ರಿಂದ ನಾವು ರೈತರಿಗೆ ಏನಂತ ಲಾಭ ಇರೋದಿಲ್ಲ. ಬೀಟಲ್ಗೆ ಹೋಲಿಸ್ಕೊಂಡ್ರೆ ಏನು ಪ್ರಯೋಜನ ಇರೋಲ್ಲ, ಯಾಕೆಂದರೆ ಒಂದೇ ಕಿಡ್ ಹಾಕುತ್ತೆ. ಬೀಟಲಲ್ಲಾದರೆ ಎರಡೆರಡು ಕಿಡ್ ಬರುತ್ತೆ.
ಸರ್, ಈ ಮೇಲ್ ಬಗ್ಗೆ.
ಸರ್, ಇದು ಹೈದರಾಬಾದಿ ಅಂತ ಹೇಳ್ಬಿಟ್ಟು ಇದರ ವಯಸ್ಸು ಈಗ ಎರಡು ವರ್ಷ. ಇದಕ್ಕೆ ಸುಮಾರು ಅರವತ್ತೆಂಟು ಕೆ ಜಿ ಇದೆ ಇದು ವೆಯ್ಟು. ಇದರ ಕಿವಿ ಉದ್ದ ಬಂದು ಹತ್ತೊಂಬತ್ತುವರೆ ಇಂಚಿದೆ, ಅಗಲ ಎಂಟು ಕಾಲು ಇಂಚಿದೆ.
ಓಕೆ.
ಇದು ಶೋ ಕ್ವಾಲಿಟಿ
ಹ್ಞೂ ಹ್ಞೂ
ಹೈದರಾಬಾದಿ ಅಂತೇಳಿ.
ಹೈದರಾಬಾದ್.
ಹಾಂ,
ಓಕೆ ಸರ್, ಈಗ ಇದನ್ನು ಮತ್ತು ಬೀಟಲ್ ಕ್ರಾಸ್ ಮಾಡಿಸಿದಾಗ ಮರಿಗಳೆಲ್ಲ ಯಾವ ಥರ ಇರುತ್ತೆ?
ಇಲ್ಲ, ನಮಗೆ ಕ್ರಾಸ್ ಬ್ರೀಡ್ ಮಾಡಿಸಲ್ಲ. ಕ್ರಾಸ್ ಬ್ರೀಡ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ಈ ಕಡೆ ಬೀಟಲ್ಲೂ ಆಗಲ್ಲ, ಈ ಕಡೆ ಹೈದರಾಬಾದಿನೂ ಆಗಲ್ಲ. ಅದಕ್ಕೆ ಇದನ್ನು ಹೈದರಾಬಾದಿ ಮರಿಗಳಿಗೆ ಮಾತ್ರ ಕ್ರಾಸ್ ಮಾಡಿಸ್ತೀವಿ. ಇದು ಇದು ಶೋ ಬ್ರೀಡ್ ಆಗಿರೋದ್ರಿಂದ ಇದರ ಮರಿಗಳು ಸುಮಾರು ಹದಿನೈದರಿಂದ ಮೂವತ್ತು ಸಾವಿರ ತನಕ ಹೋಗ್ತವೆ ಹುಟ್ಟಿದ ಮರಿ.
ಓಕೆ. ಇದು ಮಟನ್ ಪರ್ಪಸ್ ಹೋಗುತ್ತಾ ಅಥವಾ show purpose?
Show purpose, show breed only ಇದು.
ಓಕೆ. ಇದು ಲೆಂತು ಕಿವಿಗಳು ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು, ಕಿವಿ ಲೆಂತು, ಇದರ ಫೇಸು ಇದರ ಮೇಲೆ ಡಿಪೆಂಡ್ ಆಗುತ್ತೆ ಇದರ ಬೆಲೆ.
ಹ್ಞೂ. ಓಕೆ.
ಈ ಥರ ಪಂಚ್ ಬರಬೇಕು, ಈ ಪಂಚ್ ಫೇಸು ಮತ್ತು ಕಿವಿ ಲೆಂತು, ಕಿವಿ ಅಗಲ.
ಹ್ಞೂ ಹ್ಞೂ ಹ್ಞೂ. ಓಕೆ. ಇದು ಎರಡನೇ ಮೇಲು.
ಹೌದು,
ಈಗ ಯಾವುದಾದ್ರು ಡೆವಲಪ್ ಮಾಡ್ತಾ ಇದೆ ಸರ್ ಮೇಲು?
ಹಾಂ, ಮೇಲೆ ಡೆವಲಪ್ ಮಾಡ್ತಾಯಿದ್ದೀವಿ. ಈಗ ಒಂದು ಮರಿ ಅಲ್ಲಿ ಡೆವಲಪ್ ಮಾಡ್ತಾಯಿದ್ದೀವಿ ನೋಡಿ. ಹೈದರಾಬಾದ್ ಈಗ ಹೈದರಾಬಾದಿ ಅದರ ಮರಿಗಳಿವು.
ಹ್ಞೂ ಹ್ಞೂ.
ಇದು ಹಾಂ ಹೌದು, ಹೈದರಾಬಾದಿ.
ಇದು ಕೂಡ
ಇದು ಹದಿನೆಂಟು ದಿನದ ಮರಿ ಇದು.
ಹ್ಞೂ ಹ್ಞೂ
ನೆಕ್ಸ್ಟ್ ಇದು ಹೌದು
ಹದಿನೆಂಟು ದಿನಕ್ಕೆ ಇಷ್ಟು ಸುಮಾರು ಒಂದು ನಾಲ್ಕರಿಂದ ಐದು ಕೆ ಜಿ ಮೇಲೆ ಇದೆ.
ಸರ್. ಇದು ಈಗ ಬಂದು ನಮಗೆ ಒಂಬತ್ತುವರೆ ಕೆ ಜಿ ಇದೆ, ಒಂಬತ್ತುವರೆ ಕೆ ಜಿ ಇದೆ.
ಒಂಬತ್ತುವರೆ ಕೆ ಜಿ.
ಸಿಂಗಲ್ ಕಿಡ್ ಆಗಿರೋದ್ರಿಂದ ಫಾಸ್ಟ್ ಗ್ರೋತ್ ಇದೆ.
ಓಕೆ, ಇದು ಎಲ್ಲ ಸಿಂಗಲ್ ಕಿಡ್ಡೇನಾ ಅಥವಾ?
ಇಲ್ಲ, ಡಬಲ್ ಕಿಡ್ಡು ಆ್ಯಕ್ಚುಲಿ. ಇದೊಂದು ಸಿಂಗಲ್ ಕಿಡ್ ಆಗಿರೋದ್ರಿಂದ ಫಾಸ್ಟ್ ಗ್ರೋತ್ ಜಾಸ್ತಿ ಆಗಿದೆ. ಸೇಮ್ ಏಜು ನೋಡಿ ಇಲ್ಲಿದ್ದಾವೆ. ಇವು ಸಹ ಹೈದರಾಬಾದಿ.
ಹ್ಞೂ ಹ್ಞೂ ಎಲ್ಲ ಥರ ಕಲರ್ಸು ಕೂಡ ಬರುತ್ತೆ
ಇದರಲ್ಲಿ ಬ್ಲ್ಯಾಕ್ ಬರಲ್ಲ ಸರ್, ಬ್ರೌನು, ಚಾಕ್ಲೇಟ್ ಬ್ರೌನು ಮತ್ತು ವೈಟು ಹೈದರಾಬಾದಿನಲ್ಲಿ. ಇನ್ನು ಯಾವುದೇ ಬೇರೆ ಕಲರ್ ಬಂತು ಅಂತಂದರೆ ಅದು ಹೈದರಾಬಾದಿ ಆಗಿರಲ್ಲ.
ಸರ್. ಇನ್ನು ಆ ಕಡೆ ಎಲ್ಲ ಓಪನ್ ಬಿಟ್ಕೊಂಡಿದೆಯಲ್ಲ ಸನ್ಲೈಟ್ ಬೀಳೋಕ್ಕೋಸ್ಕರನ?
ಹೌದು, ಅದು ನೋಡಿ ಆ ಸೈಡ್ ಇದೆಯಲ್ಲ, ಮೇಕೆಗಳಿಗೆ ಬಿಸಿಲು ಬೇಕು ಅಂತಾಗ ಬಿಸಿಲಲ್ಲಿ ಹೋಗಿ ಮಲಗ್ತವೆ. ಬಿಸಿಲು ನನಗೆ ಬೇಡ ಅಂತಾಗ ಮತ್ತೆ ಮತ್ತೆ ನೆರಳಿಗೆ ಬರ್ತಾವೆ ಅವು. ಒಂದು ಪೆನ್ನಲ್ಲಿ ಮರಿ ಹಾಕಂಥವನ್ನ ಈಗ ನೋಡಿ, ಈಗ ನಾಲ್ಕಿದೆ, ನಾಲ್ಕರಲ್ಲಿ ಎರಡು ಮರಿ ಹಾಕಿದೆ, ಇನ್ನೆರಡು ಮರಿ ಹಾಕಬೇಕು.
ಓಕೆ,
ಈ ನಾಲ್ಕನ್ನು ಮಾತ್ರ ಬಿಟ್ಟಿರ್ತೀವಿ, ಯಾಕಂತಂದರೆ ಮರಿಗಳು ಓಡಾಡೋದಕ್ಕೆ ಜಾಗ ಬೇಕು, ತಾಯಿಗೆ ಸ್ಪೇಸ್ ಬೇಕು. ಇಲ್ಲ ಜಾಸ್ತಿ ಮೇಕೆಗಳನ್ನು ಬಿಟ್ಟರೆ ಮರಿಗಳನ್ನು ತುಳಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ತಾಯಿ ಜೊತೆ ಬರೀ ಮರಿಗಳಾಗ್ತದೆ ಅಂತಂದರೆ ನಾಲ್ಕು ಅಥವಾ ಐದು ಮೇಕೆಗಳನ್ನ ಮಾತ್ರ ಒಂದು ಪೆನ್ನಿಗೆ ಬಿಟ್ಟಿರ್ತೀವಿ.
ಫೀಮೇಲ್ಸ್ ಎಲ್ಲ ಎಷ್ಟು ವರ್ಷವರೆಗೂ ನೀವು ಸಾಕಾಣಿಕೆ ಮಾಡಿಬಿಟ್ಟು ಆಮೇಲೆ ಮಾರಾಟ ಮಾಡ್ತೀರಾ ಸರ್?
ಅದು ಹೇಳೋದು ಹನ್ನೆರಡು ವರ್ಷದವರೆಗೂ ಸಾಕ್ಬೋದು.
ಓಕೆ
ಹನ್ನೆರಡು ವರ್ಷದವರೆಗೂ ನಮ್ಗೆ ಒಳ್ಳೆ ಕ್ವಾಲಿಟಿ ಮರಿಗಳನ್ನು ಕೊಡ್ತದೆ. ಸಾಮಾನ್ಯವಾಗಿ ಹತ್ತು ವರ್ಷದವರೆಗೂ ಇಟ್ಕೊಂಡ್ರೆ ಉತ್ತಮ. ಹತ್ತು ವರ್ಷ ಆದಮೇಲೆ ನಾವು ಜಾಸ್ತಿ ವಿಟಮಿನ್ಸ್ ಕೊಡಬೇಕಾಗುತ್ತೆ ಅದಕ್ಕೆ ಶಕ್ತಿಗೋಸ್ಕರ. ಹತ್ತು ವರ್ಷ ಆದಮೇಲೆ ನಾವು ಯಾವ ಬೇಕಾದರೂ ನಾವು ಸೇಲ್ ಮಾಡ್ಬೋದು ಮಟನ್ ಪರ್ಪಸ್ಗೆ.
ಸರ್, ಈಗ ಹೆಣ್ಣು ಮರಿಗಳು ಗಂಡು ಮರಿಗಳು ಟೇಸ್ಟ್ ವೈಸು ಮಟನ್ ಪರ್ಪಸ್ಗೆ ಎರಡು ಒಂದೇ ಥರ?
ಮಟನ್ ಪರ್ಪಸಲ್ಲಿ ಟೇಸ್ಟ್ ಬಂದು ಹೆಣ್ಣು ಗಂಡು ಎಲ್ಲ ಒಂದೇ ಟೇಸ್ಟೇ ಬರೋದು.
ಓಕೆ,
ಬಟ್ ಬೆಳವಣಿಗೆಯಲ್ಲಿ ಗಂಡು ಸ್ವಲ್ಪ ಫಾಸ್ಟಾಗಿ ಬೆಳೆಯುತ್ತೆ, ಹೆಣ್ಣು ಸ್ವಲ್ಪ ಸ್ಲೋ ಆಗಿ ಬೆಳೆಯುತ್ತೆ ಅಷ್ಟೇ. ಬಟ್ ಟೇಸ್ಟ್ ವೈಸ್ ಎಲ್ಲ ಒಂದೇ ಇರುತ್ತೆ.
ಟಗರು ಸಾಕಾಣಿಕೆಯಲ್ಲಿ ಸ್ವಲ್ಪ ಲಾಸ್ ಆಗ್ತಾಯಿದೆ, ಇದರಲ್ಲಿ ಯಾವ ಥರ ಲಾಭದಾಯಕವಾಗಿ ಇದೆಯಾ?
ಅಲ್ಲ, ಮೇಯ್ನ್ ಪ್ರಾಬ್ಲಮ್ ಏನು, ಈಗ ನಮ್ಮ ರೈತರು ಕುರಿ ಮತ್ತು ಮೇಕೆ ಸಾಣಿಕೆ ಸಾಕಾಣಿಕೆಯಲ್ಲಿ ಯಾಕೆ ಲಾಸ್ ಆಗ್ತಾ ಇದ್ದಾರೆ ಅಂತಂದರೆ, ಫಾಲ್ಡ್ರು ನಮಗೆ ಮೇವು ಮೇವನ್ನು ನಾವು ಯಾವುದು ಕೊಡ್ತಾ ಇದ್ದೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಯಾವುದೋ ಒಣಮೇವು ಕೊಡ್ತಾ ಇದ್ದೀವಿ, ಬರೀ ಒಣಮೇವು ಕೊಡ್ತೀವಿ, ನಾವು ಏನು ಕೊಡಲ್ಲ ಬೇರೆ ಆಗಲ್ಲ. ಮತ್ತು ಯಾವುದೋ ಒಂದು ಸೂಪರ್ ನೇಪಿಯರು ಅವು ಇವು ಕೊಟ್ಬಿಟ್ಟು ಬರೀ ಸೂಪರ್ ನೇಪಿಯರ್ ಕೊಡ್ತಾ ಇದ್ದೀವಿ, ಬರೀ ಹಸಿ ಹುಲ್ಲು ಕೊಡ್ತಾ ಇದ್ದೀವಿ ಅಂತಂದ್ರೂ ಆಗಲ್ಲ. ನಮ್ಗೆ ಒಳ್ಳೆ ಪ್ರೋಟೀನು ಮತ್ತು ವಿಟಮಿನ್ಸ್ ಇರೋ ಅಂತ ಮೇವು ಕೊಡಬೇಕು. ಆವಾಗ ಮಾತ್ರ ನಮಗೆ ಲಾಭದಾಯಕವಾಗಿರುತ್ತೆ ಈ ಕುರಿ ಮತ್ತು ಮೇಕೆ ಸಾಕಾಣಿಕೆಯಲ್ಲಿ. ಒಂದೂವರೆ ತಿಂಗಳು ಸರ್ ಅದು.
ಇದಾ ಸರ್?
ಹಾಂ
ಓಕೆ, ಇದು ಮೇಲು.
ಹಾಂ ಮೇಲು ಒಂದು, ಇದು ಬರೀ ಒಂದೂವರೆ ತಿಂಗಳು ಮರಿ ಇದು, ಅದರ ತಾಯಿ ಅದು.
ಓಕೆ, ಹಾಂ ಹಾಂ ಓಕೆ,
ನೆಕ್ಸ್ಟ್ ಜನ್ರೇಷನ್ನು ನಮಗೆ ಈಗ ಇದು ರೆಡಿ ಆಗ್ತಾ ಇದ್ದಾನೆ.
ಅದು ಕೂಡ ಸಿಂಗಲ್ ಕಿಡ್ಡೇನಾ?
ಇಲ್ಲ, ಡಬಲ್ ಕಿಡ್ಡು, ಅದರದ್ದು ಒಂದು ಹೆಣ್ಣಿದೆ ಮತ್ತು ಒಂದು ಗಂಡಿದೆ.
ಓಕೆ, ನೆಕ್ಸ್ಟು ಇದನ್ನು ನೀವು ಬ್ರೀಡಿಂಗ್ಗೆ
ಹೌದು, ಬ್ರೀಡಿಂಗ್ ಪರ್ಪಸ್ ಆಗಿ ಒಂದೂವರೆ ತಿಂಗಳಿಗೆ ಆ ವೆಯ್ಟ್ ಬಂದಿದೆ ನೋಡಿ. ಅದು
ಹ್ಞೂ ಹ್ಞೂ ಸುಮಾರು ಒಂದು ಏಯ್ಟೀನ್ ಟು
ಹದಿನೇಳು ಕೆ ಜಿ ಇದೆ ಸರ್ ಈಗ. ಅದಕ್ಕೆ ತಾಯಿಗೆ ಬಂದು ಎರಡು ವರ್ಷ ಆಗಿದೆ.
ಓಕೆ, ಇನ್ನು ಇದು
ಇದು ಎರಡೂವರೆ ವರ್ಷ ಆಗಿದೆ.
ಎರಡು.
ಇದು ಬಂದು ಹೈದರಾಬಾದಿ ಇದು.
ಇದು ಕೊಂಬು ಎಲ್ಲದಕ್ಕೂ ಯೂಶಲಾಗಿ ಬರುತ್ತೆ ಸರ್?
ಹೌದು, ಕೊಂಬು ನಿಮ್ಮ ಬೀಟಲಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಕೊಂಬು ಬಂದೇ ಬರುತ್ತೆ. ಹೆಣ್ಣಾಗ್ಬೋದು ಗಂಡಾಗ್ಬೋದು, ಎರಡಕ್ಕೂ ಸಹ ಕೊಂಬು ಬರುತ್ತೆ. ಬೆಳಗ್ಗೆ ಒಂಬತ್ತು ಅಂದರೆ ಎಂಟರಿಂದ ಒಂಬತ್ತು ಗಂಟೆ ಒಳಗಡೆ ಹಾಕ್ತಾರೆ, ಮತ್ತು ಹನ್ನೆರಡು ಗಂಟೆಗೆ ಒಂದು ಸರಿ ಹಾಕ್ತಾರೆ, ಮತ್ತು ಮಧ್ಯಾಹ್ನ ನಾಲ್ಕು ಗಂಟೆಗೆ ಒಂದು ಸರಿ, ಸಂಜೆ ಕ್ಲೋಸ್ ಮಾಡಿಕೊಂಡು ಶೆಡ್ ಕ್ಲೋಸಿಂಗ್ ಟೈಮಲ್ಲಿ ಆರು ಗಂಟೆಯಲ್ಲಿ ಒಣಮೇವು ಕೊಡ್ತಾರೆ.
ಸರ್, ಇನ್ನು ಈ ಮರಿಗಳೆಲ್ಲ ಎಷ್ಟು ತಿಂಗಳು ಮರಿ?
ಇಲ್ಲ, ಇದೆಲ್ಲ ನಾಟಿ ಮರಿಗಳು ಇದು.
ಓಕೆ, ಎಲ್ಲ ನಾಟಿ.
ಹಾಂ, ಇದು ಮುಂಚೆ ನಮ್ಮ ಫಾರಮಲ್ಲಿ ಇದ್ದಂಥ ತಾಯಿಗಳು ಹಾಕಿರೋಂಥ ನಾಟಿ ಮರಿಗಳಿವು.
ಹ್ಞೂ ಹ್ಞೂ
ಇವು ಪೂರ ನಾಟಿ ಮರಿಗಳಿವು.
ಇದು ಒಂದು ಬ್ಯಾಚ್ ಇರಲಿ ಅಂದ್ಬಿಟ್ಟು ಮೇಂಟೈನ್ ಮಾಡ್ತಾರೆ.
ಹಾಂ, ಸುಮ್ಮನೆ ಇರಲಿ ಅಂತೇಳಿ ತೊಗೊಂಡು ನಮ್ಮ ಹಳೆ ಮೇಕೆಗಳಿದ್ವು, ಅದರಲ್ಲಿ ಹುಟ್ಟಿರೋಂಥ ಮರಿಗಳಿವು.
Okay sir.
Five five H P chopper ಇದು.
ಓಕೆ, ಏನು ಸೈಲೇಜ್ ಮಾಡೋದಕ್ಕೋಸ್ಕರನ ಅಥವಾ?
ಅಲ್ಲ, ಸೈಲೇಜು ಮತ್ತು ನಾವು ಎಡ್ಜಲು ಸರ್ನ ಎಲ್ಲದೂ ಇದನ್ನಲ್ಲೇ ಕಟ್ ಮಾಡ್ತೀವಿ. ಕಟ್ ಮಾಡಿದಾದಮೇಲೆ ಮೇಕೆಗಳಿಗೆ ಹಾಕ್ತೀವಿ. ಸೈಲೇಜ್ ಮಾಡಬೇಕಾದ್ರೂ ಇದನ್ನಲ್ಲೇ ಬಳಸ್ತೀವಿ.
ಸರ್, ಈಗ ಎಜ್ ಲೂಸನ್ ಒಂದನ್ನೇ ಮಾತ್ರ ಇದು ಮಾಡಿದೆ, ಅದರಲ್ಲೂ ಮಿಕ್ಸ್ ಇರುತ್ತೆ ಸರ್?
ಇಲ್ಲ, ಸಾಮಾನ್ಯವಾಗಿ ಎಡ್ಜು ಹೇಳದ್ನಲ್ಲ, ಎಡ್ಜಲು ಸರ್ನ ಒಂದನ್ನೇ ನಾವು ಬಳಸ್ತಾ ಇರೋದು ಅತಿ ಹೆಚ್ಚು ಪ್ರಮಾಣದಲ್ಲಿ. ಸ್ವಲ್ಪ ಒಂದು ಒಂದು ಟೂ ಪರ್ಸೆಂಟ್ ಮಾತ್ರ ನಾವು ನೇಪಿಯರನ್ನು, ಸೂಪರ್ ನೇಪಿಯರನ್ನು ಬಳಸ್ತಾ ಇದ್ದೀವಿ.
ನೇಪಿಯರ್.
ಇನ್ನು ಜೋಳ ಎಲ್ಲ ಇದರಲ್ಲೇ ಕಟ್ ಮಾಡಿಕೊಂಡು ನಾವು ಈ ಥರ ಬ್ಯಾಗ್ಗಳು ನೋಡಿ, ಈ ಥರದ ಬ್ಯಾಗ್ಗಳಲ್ಲಿ ಸೈಲೇಜ್ ಮಾಡ್ಕೋತಾ ಇದ್ದೀವಿ.
ಎಷ್ಟು ton bag sir?
One ton bag ಇದು, ಒನ್ ಟನ್ ಬ್ಯಾಗು ಸುಮಾರು ನೋಡಿ ಆ ಸೈಡೆಲ್ಲ ಇದೆ. ನಮ್ಮ ಹತ್ರ ಈಗ ಹನ್ನೆರಡು ಟನ್ ಸ್ಟಾಕ್ ಇದೆ.
ಹ್ಞೂ ಹ್ಞೂ ಒಂದೇ ಸಲ ಎಷ್ಟು ಟನ್ ಮಾಡ್ಕೋತೀರಾ ಸರ್? ಎಷ್ಟು ಎಕರೆಯಲ್ಲಿ ಮಾಡಿರ್ತೀವಿ
ಸುಮಾರು ಎರಡೆರಡು ಎಕರೆ ಮಾಡ್ತೀವಿ. ಎರಡೆರಡು ಎಕರೆ ಮಾಡಿದಾಗ ನಮಗೆ ಒಂದೊಂದು ಟೈಮ್ಗೆ ಇಪ್ಪತ್ತು ಟನ್ನು ಬರುತ್ತೆ. ಇಪ್ಪತ್ತು ಟನ್ನನ್ನು ನಾವು ಸ್ಟಾಕ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಮತ್ತು ಇದು ಮುಗಿ ಮುಗಿಯೋ ವೇಳೆಗೆ ನೆಕ್ಸ್ಟ್ ಒಂದು ಬ್ಯಾಚ್ ಬಂದಿರುತ್ತೆ, ಅದನ್ನು ಸ್ಟಾಕ್ ಮಾಡ್ತಾ ಇರ್ತೀವಿ.
ಸರ್ ನೀವು? ಒಂದು
ತೀರಾ ಕಡಿಮೆ ಪ್ರಮಾಣದಲ್ಲಿ ಬಳಸ್ತೀವಿ ಸೈಲೇಜನ್ನು.
ಸರ್, ಇಷ್ಟು ಮೇಕೆಗಳಿಗೆ ತಿಂಗಳಿಗೆ ಎಷ್ಟು ಬ್ಯಾಗ್ ಬೇಕಾಗುತ್ತೆ ನೀವು ಕೊಡೋ ಪ್ರಮಾಣ?
ಅಲ್ಲ, ನಾವು ತೀರಾ ಕಡಿಮೆ ಪ್ರಮಾಣದಲ್ಲಿ ಸೈಲೇಜ್ ಬಳಸೋದ್ರಿಂದ ನಮಗೆಲ್ಲ ಒಂದು ವರ್ಷಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಟನ್ ಬೇಕಾಗುತ್ತೆ.
ಬರೀ ಸೈಲೇಜೇ ಕೊಟ್ಕೊಂಡು ಮೇಂಟೈನ್ ಮಾಡ್ತೀವಿ ಅಂದರೆ ಮೇಕೆಗಳ ಬೆಳವಣಿಗೆ ಆಗುತ್ತೆ ಸರ್?
ಇಲ್ಲ, ಖಂಡಿತ ರಿಸರ್ಚ್ ಮಾಡ್ತಾ ಇದ್ದಾರೆ ಅದರಲ್ಲಿ. ಫಸ್ಟೆಲ್ಲ ಏನು ಬರೀ ಸೈಲೇಜ್ ಕೊಟ್ಟರೆ ತುಂಬ ಒಳ್ಳೆಯದು, ಅದರಿಂದ ಉತ್ತಮವಾದ ಬೆಳವಣಿಗೆ ಬರುತ್ತೆ ಅಂತ ಹೇಳ್ತಿದ್ರು. ಇದನ್ನು ರಿಸರ್ಚ್ ಮಾಡಿ ರಿಸರ್ಚ್ ಮಾಡಿ ಈಗ ಹೇಳ್ತಾ ಇದ್ದಾರೆ, ಇದನ್ನು ಕೊಡೋದ್ರಿಂದ ಅಂಥ ಬೆಳವಣಿಗೆ ಆಗಲ್ಲ, ಸೈಲೇಜ್ ಉಪಯೋಗಿಸೋದ್ರಿಂದ ಉಪಯೋಗಿಸೋದ್ರಿಂದ ರೈತರಿಗೆ ಲಾಭ ಇಲ್ಲ ಅಂತೇಳಿ ಈಗ ಗೊತ್ತಾಗ್ತಾ ಇದೆ. ತೀರಾ ನಾವು ಇದನ್ನು ಬರೀ ಒಂದನ್ನೇ ಉಪಯೋಗಿಸಿದ್ರೆ ಏನೂ ಪ್ರಯೋಜನ ಇರಲ್ಲ.
ಒಂದು ಟ್ವೆಂಟಿ ಪರ್ಸೆಂಟ್ ಉಪಯೋಗಿಸ್ಕೊಂಡ್ರೆ.
ಹೌದು, ಈಗ ನಾವು ಬರೀ ಟೆನ್ ಪರ್ಸೆಂಟ್ ಮಾತ್ರ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇನ್ನು ನೈಂಟಿ ಪರ್ಸೆಂಟು ಎಡ್ಜಲು ಸರ್ನನ್ನೇ ಕೊಡ್ತಾಯಿದ್ದೀವಿ.
ಬ್ಯಾಗುಗಳಲ್ಲಿ ಇಲಿಗಳ ಕಾಟ ಇದೆಲ್ಲ ಸಾಮಾನ್ಯವಾಗಿ ಇರುತ್ತೆ. ಬಟ್
ಸಾಮಾನ್ಯವಾಗಿ ಇಲಿಗಳು ಹೊಡೆಯಲ್ಲ ಇದನ್ನು. ನೈಂಟಿ ನೈನ್ ಪರ್ಸೆಂಟ್ ಇಲಿಗಳು ಯಾವೂ ಇದನ್ನು ಹೊಡೆಯಲ್ಲ, ಬ್ಯಾಗನ್ನು ಬಂದು ಹೊಡೆಯೋದಿಲ್ಲ. ಬ್ಯಾಗನ್ನು ಮೇಲೆ ಕ್ಲೋಸ್ ಮಾಡಿರ್ತಾರೆ, ಮೇಲೆ ಕ್ಲೋಸ್ ಮಾಡಿದಾಗ ಇಲಿಗಳು ಯಾವೂ ಬಂದು ಹೊಡೆಯಲ್ಲ ಅಂತ ಇಲಿಗಳದ್ದೇನು ಪ್ರಾಬ್ಲಮ್ ಇಲ್ಲ ಸದ್ಯಕ್ಕೆ.
ಎಷ್ಟು ದಿನವರೆಗೂ ಸ್ಟೋರೇಜ್ ಮಾಡ್ಕೋತೀವಿ?
ಎರಡು ವರ್ಷದವರೆಗೂ ಇಡ್ಬೋದು.
ಓಕೆ.
ಮಾಡಿ ಟ್ವೆಂಟಿ ಡೇಸಲ್ಲಿ ತೆಗಿಬೋದು. ತೆಗೆದಿದ್ದಾದಮೇಲೆ ಟ್ವೆಂಟಿ ಡೇಸ್ ಒಳಗಡೆ ಉಪಯೋಗಿಸ್ಬೇಕು. ನಾವು ಹಂಗೆ ಇಟ್ಟಿರ್ತೀವಿ ಅಂದರೆ ಎರಡು ವರ್ಷದವರೆಗೂ ಇಟ್ಟಿರ್ಬೋದು.
ತೆನೆ ಬಂದಿರೋಂಥ
ಹೌದು, ತೊಂಬತ್ತು ದಿನ ಅಂದರೆ ಎಂಬತ್ತು ದಿನದ ಮೇಲೆ ತೊಂಬತ್ತು ದಿನದ ಒಳಗಡೆ ಜೋಳನ ಕಟಾವು ಮಾಡಬೇಕಾಗುತ್ತೆ.
ರಾಗಿ ಹುಲ್ಲು ಕೊಡೋದ್ರಿಂದ
ಈಗ ನಾವು ಪ್ರೋಟೀನ್ ಇರೋಂಥ ಮೇವನ್ನು ನಾವು ಸಾಕಷ್ಟು ಬಳಸ್ತಾ ಇದ್ದೀವಿ. ಈಗ ಎಡ್ಜಲು ಸರ್ನು ಮತ್ತು ಈ ಜೋಳ ಎಲ್ಲ ಬಳಸ್ತಾ ಇರೋದ್ರಿಂದ ನಮ್ಗೆ ಫೈಬರ್ ಕಂಟೆಂಟ್ ಇರೋಂಥ ಮೇವು ಬೇಕಾಗುತ್ತೆ ಮೇಕೆಗಳಿಗೆ ಜೀರ್ಣ ಆಗೋದಕ್ಕೆ. ಅದಕ್ಕೆ ರಾತ್ರಿ ವೇಳೆ ನಾವು ರಾಗಿ ಹುಲ್ಲನ್ನು ಬಳಸ್ತೀವಿ. ಇದನ್ನು ಚಾಪ್ ಮಾಡಿಬಿಟ್ಟು ಇಲ್ಲಿದೆಯಲ್ಲ, ಇದನ್ನು ಚಾಪ್ ಮಾಡಿಬಿಟ್ಟು ರಾತ್ರಿ ವೇಳೆ ಕೊಡ್ತೀವಿ ನಾವು.
ಓಕೆ, ಇದನ್ನು ಕೂಡ ನೀವು
ಸೆ seven hundred gram per animal ಕೊಡ್ತೀವಿ ಇದನ್ನು.
ಹ್ಞೂ ಹ್ಞೂ ಮೇಯ್ನ್ ರಾತ್ರಿ ಹೊತ್ತು ಕೊಟ್ಟಾಗ ಡೈಜೆಷನ್ ಚೆನ್ನಾಗಾಗುತ್ತೆ ಅಂತ.
ಹೌದು,
ಏನು ಸರ್ ಅದು?
ವಿಟಮಿನ್ಸು, ವಿಟಮಿನ್ ಪ್ರಿಮಿಕ್ಸನ್ನು ನಾವೇ ರೆಡಿ ಮಾಡ್ಕೋತೀವಿ. ಎಂಜೈಮ್ಸ್ ಎಂಜೈಮ್ಸು ಮತ್ತು ವಿಟಮಿನ್ಸು, ಪ್ರೋಬಯೋಟಿಕ್ಸು ಇವನ್ನೆಲ್ಲ ಹಾಕಿ ನಾವೇ ಮಿಕ್ಸ್ ಮಾಡಿಕೊಂಡು ನಾವೇ ಇಟ್ಕೊಂಡಿರ್ತೀವಿ.
ಓಕೆ.
ಪ್ರತಿದಿನ ಅನಿಮಲ್ಸಿಗೆ ಇಷ್ಟು ಗ್ರಾಮು ಅಂತ ಹೇಳ್ಬಿಟ್ಟು ಪ್ರತಿ ಅನಿಮಲ್ಗೆ ಡಿವೈಡ್ ಮಾಡಿ ಕೊಡ್ತೀವಿ.
ಏನು ಇದು ಫುಡ್ಡಲ್ಲೇ?
ಹಾಂ, ಫುಡ್ಡಲ್ಲೇ ಕೊಟ್ಬಿಡ್ತೀವಿ. ಟಾಪಿಂಗ್ ಮಾಡ್ತೀವಿ. ಈಗ ಮೇವು ಹಾಕಿರ್ತೀವಲ್ಲ, ಅದ್ರ ಮೇಲೆ ಟಾಪಿಂಗ್ ಮಾಡ್ಕೊಂಡು ಹೋಗ್ತೀವಿ. ಇದು ಕೊಡೋದ್ರಿಂದ ನಮಗೆ ವಿಟಮಿನ್ ಡಿಫಿಷಿಯನ್ಸಿ ಆಗಲಿ ಯಾವುದು ಪ್ರಾಬ್ಲಮ್ ಬರಲ್ಲ.
ಹ್ಞೂ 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 ಇದನ್ನು ನೀವು ಮಿಕ್ಸ್ಚರ್ ಆಫ್ ಏನೇನು ಇದರಲ್ಲಿ ರೆಡಿ ಮಾಡ್ಕೊಂಡಿದ್ದೀರಾ sir?
D C P, vitamins, enzymes ಮತ್ತು ಫೈಟೈಸು ಈ ಥರದ ಎಲ್ಲದನ್ನು ಮಿಶ್ರಣ ಮಾಡಿ ನಾವೇ ರೆಡಿ ಮಾಡ್ಕೊಂಡು ನಾವೇ ಇಟ್ಕೊಂಡಿರ್ತೀವಿ. ಈಗ ಹೊರಗಡೆಯಿಂದ ಕೊಂಡಕ್ಕೆ ಹೋದರೆ ನಾವು ಕರೆಕ್ಟಾಗಿ ವಿಟಮಿನ್ಸ್ ಪ್ರಿಮಿಕ್ಸು ಅವೆಲ್ಲ ಬ್ರೀಡರ್ಗೆ ತಕ್ಕಂಗೆ ಯಾವೂ ಇರಲ್ಲ. ನಾವು ಬ್ರೀಡರ್ನ ಅನಿಮಲ್ಗೆ ಏನೇನು ಬೇಕೋ ಅದನ್ನೆಲ್ಲ ಪ್ರತಿಯೊಂದನ್ನು ನಾವೇ ಪರ್ಚೇಸ್ ಮಾಡಿ, ಸಪ್ರೇಟ್ ಸಪ್ರೇಟ್ ಪರ್ಚೇಸ್ ಮಾಡಿ ನಾವೇ ಇಲ್ಲಿ ಓನಾಗಿ ಮಿಕ್ಸ್ ಮಾಡ್ಕೋತೀವಿ.
ಇದು ಕೊಡೋದ್ರಿಂದ ಕ್ಯಾಲ್ಶಿಯಮ್ಮು ವಿಟಮಿನ್
ಅನಿಮಲ್ ಹೆಲ್ತಿ ಆಗಿರ್ತವೆ.
ಪ್ರತಿದಿನ ಕೊಡ್ತೀರಾ?
ಹಾಂ, ಪ್ರತಿದಿನ ಕೊಡ್ತೀವಿ. ಇಷ್ಟು ಇರೋದೇ ಇಷ್ಟು. ಆ ಈಸ್ಟನ್ನು ಪ್ರತಿದಿನ ಈಸ್ಟನ್ನು ನಾವು ಟಾಪಿಂಗ್ ಮಾಡ್ಕೊಂಡು ಹೋಗ್ತೀವಿ. ಟಾಪಿಂಗ್ ಮಾಡ್ಕೊಂಡು ಹೋದಾಗ ಮೇಕೆಗಳಲ್ಲಿ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಅದಕ್ಕೋಸ್ಕರ ಪ್ರತಿ ತಿಂಗಳಲ್ಲಿ ಒಂದು ವಾರ ಈಸ್ಟನ್ನು ಕೊಡ್ತೀವಿ.
ಇವೆಲ್ಲ ಬೀಟಲ್ಲ ಅಲ್ವ ಸರ್?
ಹಾಂ, ಇವೆಲ್ಲ ಬಿಟ್ಟಲ್ಲೇ.
ಇದು ಶಿರೋಹಿ ಇದು.
ಇದು ಬಂದ್ಬಿಟ್ಟು ಶಿರೋಹಿ.
ಹಾಂ, ಇದು ನೋಡಿ, ನಮ್ಮ ಫಾರಮಲ್ಲಿ ಒಂದೇ ಒಂದನ್ನು ಮಾತ್ರ ಇಟ್ಕೊಂಡಿದ್ದೀವಿ ಶಿರೋಹಿ. ಏನಕ್ಕೋಸ್ಕರ ಇಟ್ಕೊಂಡಿದ್ದೀವಿ ಅಂತಂದರೆ ಅದ್ರ ಪರ್ಫಾರ್ಮೆನ್ಸ್ ನೋಡೋಣ ಅಂತೇಳಿ ತೊಗೊಂಬಂದಿದ್ದು. ಯಾಕೆಂದರೆ ಇದು ಒಂದೇ ಸಿಂಗಲ್ ಕಿಡ್ ಹಾಕೋದು. ನೂರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟು ಸಿಂಗಲ್ ಕಿಡ್ ಆಗ್ತದೆ. ಬಟ್ ಗ್ರೋತ್ ವೈಸು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಆದರೆ ಒಂದೇ ಕಿಡ್ ಹಾಕೋದ್ರಿಂದ ನಾವು ರೈತರಿಗೆ ಏನಂತ ಲಾಭ ಇರೋದಿಲ್ಲ. ನಮಗೆ ಬೀಟಲ್ ಹೋಲಿಸ್ಕೊಂಡ್ರೆ ಏನು ಪ್ರಯೋಜನ ಇರಲ್ಲ. ಯಾಕೆಂದರೆ ಒಂದೇ ಕಿಡ್ ಹಾಕುತ್ತೆ. ಬೀಟಲಲ್ಲಾದರೆ ಎರಡೆರಡು ಕಿಡ್ ಬರುತ್ತೆ, ಇದರಲ್ಲಿ ಸಿಂಗಲ್ ಕಿಡ್ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಬೋಯರ್ ಇದೆ ನೋಡಿ. ಇದು ಸೌತ್ ಆಫ್ರಿಕನ್ ತಳಿ. ಇದು
ಓಕೆ.
ಸೌತ್ ಆಫ್ರಿಕನ್ ತಳಿ, ಇದು ಬೋಯರ್ ಅಂತೇಳಿ. ಇದು ನಮ್ಮ ಕರ್ನಾಟಕದಲ್ಲಿ ಸೇಲ್ ಕಡಿಮೆ ಇದೆ. ಇದು ಹೈಬ್ರಿಡ್ ತಳಿ ಅಂತ ಹೇಳ್ಬಿಟ್ಟು ಮಾಂಸದ ತಿನ್ನೋದಕ್ಕೆ ರುಚಿಯಾಗಿರಲ್ಲ ಅದು ಇದು ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ. ಅದಕ್ಕೆ ಇದನ್ನು ಅಷ್ಟೊಂದು ಸೇಲ್ ಇಲ್ಲ ನಮ್ಮ ಕರ್ನಾಟಕದಲ್ಲಿ.
ಹ್ಞೂ ಹ್ಞೂ
ಬಟ್ ಇದು ತುಂಬ ಚೆನ್ನಾಗಿ ಬೆಳೆಯುತ್ತೆ ಫಾರಮ್ಗಳಲ್ಲಿ.
ಡೆವಲಪ್ಮೆಂಟ್ಗೆ ಒಳ್ಳೆ.
ಡೆವಲಪ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿ ಬೆಳೆಯುತ್ತೆ.
ಓಕೆ.
ಬಟ್ ಸೇಲ್ ತುಂಬ ಕಡಿಮೆ ನಮ್ಮ ಕರ್ನಾಟಕದಲ್ಲಿ.
ಅಂದರೆ ಅದೊಂದು ಹೂವೇ ಇದು ಇದಾಗ ಹಬ್ಬಿಸ್ಬಿಟ್ಟಿದೆ.
ಹಾಂ, ಹಬ್ಬಿಸ್ಬಿಟ್ಟಿದ್ದಾರೆ ಈಗ. ಏನು ಇದು ಮಾಂಸ ರುಚಿಯಾಗಿರಲ್ಲ ಅದು ಇದು ಅಂತೇಳಿ ಪ್ರಚಾರ ಮಾಡಿರೋದ್ರಿಂದ ಇಲ್ಲಿ ಸೇಲ್ ಕಡಿಮೆ ಇದೆ. ಕೇರಳದಲ್ಲಿ ಇದು ಜಾಸ್ತಿ ಇದೆ ಸೇಲಿಂಗು.
ಗಾತ್ರದಲ್ಲಿ ದಪ್ಪ.
ಹೌದು, ಇದು ನೋಡಿ ಫೀಮೇಲ್ ಇದು.
ಹ್ಞೂ ಹ್ಞೂ ಕ್ಯಾರಿಂಗ್.
ಹಾಂ, ಕ್ಯಾರಿಂಗು. ಬಟ್ ಮೇಲ್ ಥರ ಕಾಣುತ್ತೆ ನಿಮಗೆ.
ಹೌದು.
ಫಾರಮಲ್ಲಿ ಬೆಳೆಯೋದಕ್ಕೆ ಹೇಳಿ ಮಾಡಿಸಿದಂಥ ಮೇಕೆ ಇದು.
ಹ್ಞೂ ಹ್ಞೂ
ಬಟ್ ಏನು ಅಂದರೆ ಇದು ಅದರ ದುರಾದೃಷ್ಟ ಏನು ಅಂತಂದರೆ ಇಲ್ಲಿ ಕರ್ನಾಟಕದಲ್ಲಿ ಅದರ ಸೇಲಿಂಗ್ ಕಡಿಮೆ ಇದೆ. ಕರ್ನಾಟಕದಲ್ಲಿ ಅಷ್ಟೊಂದಿಲ್ಲ, ಬಟ್ ಕೇರಳದಲ್ಲಿ ತುಂಬ ಚೆನ್ನಾಗಿ ಓಡ್ತಾ ಇದೆ ಇದು.
ಅದು ಒಂದು ಎರಡು ಮರಿನಾ?
ಹಾಂ, ಡಬಲ್ ಕಿಡ್ ಇದು.
ಡಬಲ್ ಕಿಡ್.
ಹಾಂ.